ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, ನಮ್ಮ Hassan TV ನ್ಯೂಸ್. ನಾನು ಮಲ್ನಾಡ್ ಮೆಹಬೂಬ್. ಇವತ್ತು ಒಂದು ವಿಶೇಷ ಕಾರ್ಯಕ್ರಮದ ಜೊತೆ ನಿಮ್ಮ ಮುಂದೆ ಬಂದಿದ್ದೀವಿ. ಅರಸೀಕೆರೆಯ ಶಾಸಕ ಶಿವಲಿಂಗೇಗೌಡರು ಕಾಣೆಯಾಗಿದ್ದಾರೆ ಅಂತ ಹೇಳಿ ಅಲ್ಲಿಯ ನಗರಸಭೆಯ ಒಂದು ಮೊಹಲ್ಲಾದ ಜನಗಳು ಬ್ಯಾನರ್ ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಸಣ್ಣ ವಿಚಾರ ಅಲ್ಲ. ಅರಸೀಕೆರೆಯ ಶಾಸಕರು, ಗೃಹ ಮಂಡಳಿಯ ರಾಜ್ಯ ಅಧ್ಯಕ್ಷರಾದಂತಹ ಕೆ ಎಂ ಶಿವಲಿಂಗೇಗೌಡರು ಅಂತ ಹೇಳಿದ್ರೆ ಒಬ್ಬ ಆಕ್ಟಿವ್ ಪರ್ಸನ್ ಅಂತ ಹೇಳಿ ನಮ್ಮ ಜಿಲ್ಲೆಗೆ ಖ್ಯಾತಿಯಾಗಿರುವಂಥ ಒಬ್ಬ ಶಾಸಕರು. ಅದು ಅಲ್ಲದೆ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಏಕೈಕ ಶಾಸಕರು. ಕಾಂಗ್ರೆಸ್ ಪಕ್ಷದ ಏಕೈಕ ಶಾಸಕರು ಅಂತ ಯಾಕೆ ಒತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂಥದ್ದು ಕಾಂಗ್ರೆಸ್ ಪಕ್ಷ. ಆಡಳಿತ ಪಕ್ಷದ ರಾಜ್ಯ ಗೃಹ ಮಂಡಳಿಯ ಅಧ್ಯಕ್ಷರಾದಂಥ ಕೆ ಎಂ ಶಿವಲಿಂಗೇಗೌಡರು ಸರ್ಕಾರದಲ್ಲಿ ಒಬ್ಬ ಪ್ರಭಾವಿ ಶಾಸಕರು ಸಹ ಆಗಿರುವಂಥವ್ರು. ಅವರ ಕ್ಷೇತ್ರದಲ್ಲಿ ಒಂದು ಮೊಹಲ್ಲಾದ ವ್ಯಕ್ತಿಗಳು, ಅಂದರೆ ಅದರಲ್ಲೂ ಮಹಿಳೆಯರು ಈ ಶಾಸಕರು ಕಾಣೆಯಾಗಿದ್ದಾರೆ ಅಂತ ಬ್ಯಾನರ್ ಹಿಡಿದು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ. ಅದಕ್ಕೂ ಮುಖ್ಯವಾಗಿ ಬಾಬಾ ಕಾಲೋನಿಯ ಈ ಮಹಿಳೆಯರು ಏನಕ್ಕಾಗಿ ಈ ರೀತಿಯ ಒಂದು ಬ್ಯಾನರ್ ಹಿಡಿದು ಶಾಸಕರು ಕಾಣೆಯಾಗಿದ್ದಾರೆ ಹುಡುಕಿ ಕೊಡಿ ಅಂತ ಹೇಳಿ ಒಂದು ಬ್ಯಾನರ್ ಹಿಡ್ಕೊಂಡು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ರಾಜ್ಯದಲ್ಲಿ ಒಂದು ದೊಡ್ಡ ರೋಗ ಎಲ್ಲರನ್ನು ಕಾಡ್ತಾ ಇದೆ, ಡೆಂಗು ರೋಗ, ಸೊಳ್ಳೆಯಿಂದ ಬರುವಂಥದ್ದು. ಸೊಳ್ಳೆ ಎಲ್ಲಿ ಉತ್ಪತ್ತಿಯಾಗುತ್ತೆ ಅಂತ ಹೇಳಿದ್ರೆ, ಕೊಳಚೆ ಎಲ್ಲಿದೆಯೋ ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತೆ. ಇದರಿಂದ ಜೀವ ಹೋಗುವ ಸಂಭವ ಕೂಡ ಹೆಚ್ಚಿದೆ. ಹಾಸನ ಜಿಲ್ಲೆಯಲ್ಲೂ ಕೂಡ ಡೆಂಗು ರೋಗಕ್ಕೆ ಬಹಳಷ್ಟು ಜನ ಬಲಿಯಾಗಿದ್ದಾರೆ. ಈ ರೋಗ ಇವತ್ತು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಅರಸೀಕೆರೆ ಮಹಿಳೆಯರು ಇದೇ ಹೇಳ್ತಾ ಇದ್ದಾರೆ, ನಮ್ಮನ್ನ ಯಾಕೆ ಈ ರೋಗಕ್ಕೆ ತುತ್ತು ಮಾಡ್ತಾ ಇದ್ದೀರಾ ಶಾಸಕರೇ, ಬನ್ನಿ ನಮ್ಮ ಏರಿಯಾನ ನೋಡಿ ಅಂತ ಇದ್ದಾರೆ.
एम एल ए का ही हमारे गलियां की इतनी गलीज आगी है, गाड़ियां फिरने मुश्किल है, चरंडे यहाँ तक के गलीज आगी से सांपा सभी घर के पास आ जा रही, मच्छरा सभी फुल गलीज आगी से बच्चे सभी बीमार हो जा रही, पानी जा रहा नहीं, और यहाँ बल्ला की गलीज आगी होगी, चरंडिया से कि गाड़ी फिरना गाड़ियां फिरना मुश्किल हो गया। और खारा पानी का तो रत्ती भी सहूलत भी नहीं है, पानी भी ढंग से नहीं छोड़ रहा। बल्ला का वाका हो गया, ना काउंसलर आको पूछ रहे, ना कौन भी आको यहाँ देख रहे, ना कर रहे, क्या भी नहीं।
ನಮಗಿಲ್ಲಿ ತುಂಬಾ ಪ್ರಾಬ್ಲಮ್ ಆಗಿದೆ ಸರ್. ಯಾರಾದ್ರೂ ಬಂದು ಇಲ್ಲಿ ಚರಂಡಿ ಒಂದು ನಮಗೆ ಕ್ಲೀನ್ ಮಾಡ್ಕೊಟ್ರೆ ಇಲ್ಲಿ ಗಾಡಿ ಹೋಗಕ್ಕೂ ನಮಗೆ ತೊಂದರೆ ಆಗ್ತಾ ಇದೆ. ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಇಲ್ಲಿ ಆಟೋ ಬರಲ್ಲ, ನಡ್ಕೊಂಡೇ ಹೋಗ್ಬೇಕು ಇಲ್ಲಿಂದ. ಅಷ್ಟು ದೂರದಿಂದ ಆಟೋರು ಯಾರು ಬರೋರು ಇಲ್ಲ. ಡೆಂಗ್ಯೂ ಜ್ವರ ಬೇರೆ, ಚಿಕ್ಕ ಚಿಕ್ಕ ಮಕ್ಳಿದಾವೆ, ಜ್ವರ ಬೇರೆ, ಒಂದೊಂದ್ ತಿಂಗಳು ಜ್ವರ ಕಮ್ಮಿ ಆಗ್ತಾ ಇಲ್ಲ. ಯಾರಾದ್ರೂ ಬಂದು ಸ್ವಲ್ಪ ಇದು ನಮಗೆ ಚರಂಡಿ ಒಂದ್ ಕ್ಲೀನ್ ಮಾಡ್ಕೊಟ್ಬಿಟ್ರೆ ಸಾಕು ಸರ್. ಎಲ್ಲಿದ್ದೀರಾ ನೋಡಿ ಸರ್, ಯಾರು ಇಲ್ಲಿ ಬಂದ್ ನೋಡೋರಿಲ್ಲ, ಕೇಳೋರಿಲ್ಲ, ಏನಿಲ್ಲ. ನಾವು ತುಂಬಾ ಜನಕ್ಕೆ ಹೇಳಿ ಸಾಕಾಗಿದ್ದೀವಿ ಸರ್. ತುಂಬಾ ವರ್ಷದಿಂದ ಆ ಚರಂಡಿಗಳು ಹಿಂಗ್ ಬಿದ್ದಿದಾವೆ ಸರ್.
ಸ್ವಲ್ಪ ಬಂದು ನಮಗೆ ಇಲ್ಲಿ ನಮಗೆ ಸಹಾಯ ಮಾಡಿ ಈ ಚರಂಡಿಗಳು ಕ್ಲೀನ್ ಮಾಡಿಕೊಟ್ರೆ ತುಂಬಾ ಸಹಾಯ ಆಗುತ್ತೆ ಸರ್.
पहले आप देखो गली.
ತುಂಬಾ ಮಕ್ಳಿದಾವೆ ಸರ್, ನೋಡ್ರಿ ಸರ್, ಈಗ ಜ್ವರ ಬೇರೆ ಹರಡ್ತಾ ಇದೆ. ಇಲ್ಲಿ ಯಾರು ಕೌನ್ಸಿಲರು ಯಾರು ಬರೋರಿಲ್ಲ ಸರ್, ನೋಡೋರು ಇಲ್ಲ.
ಕೌನ್ಸಿಲರ್ ಬರಲ್ಲ, ಯಾರು ಬರಲ್ಲ, ಬೀದಿಗಿನೇ ಬರಲ್ಲ.
ಇಲ್ಲಿ ಒಂದು ಒಂದು ತಿಂಗಳು ಎರಡು ಇಲ್ಲಿ ಒಂದು ಹತ್ತು ಮನೆಗಳಿದ್ದಾವೆ. ಒಂದ್ ವರ್ಷ ಆಯ್ತು ಇಲ್ಲಿ ಕ್ಲೀನ್ ಮಾಡಿ, ಒಂಚೂರು ಯಾರು ಬಂದು ನೋಡೋರಿಲ್ಲ. ಇದು ಮನೆ ಬಿದ್ಬಿಟ್ರೆ ಯಾರು ಸರ್ ನೋಡೋರು? ಎಲ್ಲರೂ ಬಡವರೇ ಇರೋದು ಸರ್. ಒಂದ್ ಸ್ವಲ್ಪ ಹೊತ್ತು ನೋಡಿ ಯಾರಾದ್ರೂ ನಮಗೆ ಇದು ಕಷ್ಟ ಸಾಲ್ವ್ ಮಾಡಿಕೊಟ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ನೋಡಿ ಯಾರಾದ್ರೂ ಬಂದು ಸ್ವಲ್ಪ ನಮಗೆ ಇದೊಂದು ಕ್ಲೀನ್ ಮಾಡ್ಕೊಟ್ಬಿಟ್ರೆ ನಾವು ಇಲ್ಲಿ ಈಗ ಡೆಂಗ್ಯೂ ಜ್ವರ ಬೇರೆ, ಮಕ್ಳಿದಾವೆ ನೋಡಿ, ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಈ ತರ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ತುಂಬಾ ಇದು ಒಳ್ಳೇದಾಗುತ್ತೆ ಸರ್.
ಕಟ್ಟಿಸ್ದಂಗೆಲ್ಲ ಗೋಡೆ ಬಿದ್ದು ಹೋಗ್ತೈತೆ.
ವರ್ಷದಿಂದ ಬಿದ್ದಿದೆ ಸರ್ ಇಲ್ಲಿ, ಬಂದು ಸ್ವಲ್ಪ ನೋಡಿ ನಮಗೆ ಕ್ಲೀನ್ ಮಾಡಿಕೊಡ್ರಿ ಸರ್.
ನಗರಸಭೆ ಕಾ ಯಾರು ಬರ್ತಾ ಇಲ್ವಾ?
ಇಲ್ಲ ಸರ್, ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಸರ್ ಇಲ್ಲಿ ಕ್ಲೀನ್ ಮಾಡಿ.
ನಾಚಿಕೆ ಆಗತ್ತೆ ಅಂತ ಈ ಬೀದಿಯಲ್ಲಿ ಯಾರಿಗೂ ಕರ್ಕೊಂಬರಕ್ಕಿಲ್ಲ. ಹ್ಞೂ, ಗುಡ್ಲು ಐತಲ್ಲ, ಗುಡ್ಲು ಮನೆ ಯಾವುದು ಆರ್ ಸಿ ಸಿ ಮನೆ ಇಲ್ಲ ಇಲ್ಲಿ. ಹ್ಞೂ, ಏನು ಮಾಡಿಲ್ಲ ಈ ಬೀದಿಯಲ್ಲಿ. ಬಡವ್ರು ಬಡವ್ರು ಹಾಗೆ ಇದ್ದಾರೆ. ಏನು ಮಾಡ್ತಿದ್ದಾರೆ? ಕೂಲಿ ಮಾಡಬೇಕು, ತಿನ್ನಬೇಕು. ಒಂದು ಸೈಟ್ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಏನು ಸಮಸ್ಯೆ ಏನಾಗಿದೆ?
ಅಲ್ಲಿ ಮನೆ ಕಟ್ಕೊಂಡು ಸುಮ್ಮನೆ ಇಟ್ಕೊಂಡಾರೆ.
ಹಾಂ.
ಕೊಡ್ತೀವಿ ಕೊಡ್ತೀವಿ ಅಂತ ಏನು ಕೊಟ್ಟಾರೆ? ನಾವೇನೋ ನ್ಯಾಯದಿಂದ ಓಟ್ ಹಾಕ್ತೀವಿ, ಅವ್ರು ನ್ಯಾಯ ಇಲ್ಲ, ಅವ್ರ ತಾವ ಅನ್ಯಾಯ.
ಬನ್ನಿ ನಮ್ಮ ಏರಿಯಾನ ನೋಡಿ ಅಂತ ಹೇಳ್ತಾ ಇದ್ದಾರೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ನಮ್ಮ ಕೆ ಎಂ ಶಿವಲಿಂಗೇಗೌಡರು ಶಾಸಕರು ಆ ಕ್ಷೇತ್ರಕ್ಕೆ ಭೇಟಿ ಮಾಡಿರೋದು, ಅವರು ಚುನಾವಣೆಗೆ ನಿಂತಿದ್ರಲ್ಲ ಎಮ್ ಎಲ್ ಎ ಚುನಾವಣೆಗೆ, ಆ ಸಂದರ್ಭದಲ್ಲಿ ಆ ಕ್ಷೇತ್ರಕ್ಕೆ ಬಂದವರು ಮತ್ತೆ ಆ ಕ್ಷೇತ್ರಕ್ಕೆ ಅವ್ರು ಹೋಗೇ ಇಲ್ಲ. ಅದಕ್ಕೂ ಹೆಚ್ಚಾಗಿ ಎಂ ಪಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ವೋಟ್ ಕೇಳೋದಕ್ಕೆ ಆ ಏರಿಯಾಗೆ ಹೋಗೇ ಇಲ್ಲ. ನಿಮಗೆ ಅರ್ಥ ಆಗ್ಬೋದು, ಆ ಮೊಹಲಾಗ ಹೋಗಲೇ ಇಲ್ಲ ಅಂದರೆ ಹೆಂಗಪ್ಪ, ನಾನು ಐವತ್ತು ಸಾವಿರ ಲೀಡ್ ಕೊಡ್ತೀನಿ, ಅರವತ್ತು ಸಾವಿರ ಲೀಡ್ ಕೊಡ್ತೀನಿ ಅಂತ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಕೆ ಎಂ ಶಿವಲಿಂಗೇಗೌಡರು ಹೇಳ್ತಾ ಇದ್ರು. ನಾನು ಮಂತ್ರಿ ಆಗಬೇಕಾದ್ರೆ ನನಗೆ ವೋಟ್ ಕೊಡಿ ಅಂತ ಹೇಳ್ಬಿಟ್ಟು ಕೂಡ ಒಂಥರ ಕಾಮಿಡಿಯಾಗಿ ಕೂಡ ಮಾತಾಡ್ತಾ ಇದ್ದ ಶಿವಲಿಂಗೇಗೌಡರು ಅದೆಂಗೆ ಆ ಮೊಹಲಾಗ ಹೋಗಲಿಲ್ಲ ಅಂತ ಹೇಳಿದ್ರೆ, ಅದು ಒಂದು ಮುಸ್ಲಿಮರು ವಾಸ ಮಾಡುವಂತಹ, ಅತಿ ಹೆಚ್ಚು ಮುಸ್ಲಿಮರು ವಾಸ ಮಾಡುವಂತಹ ಒಂದು ಬಾಬಾ ಕಾಲೋನಿ ಆಗಿದೆ. ಈಗ ನಿಮಗೆ ಅರ್ಥ ಆಗಿರ್ಬೋದು, ಮುಸಲ್ಮಾನರು ಈ ಬಾರಿ ಕೊಟ್ಟಿರೋದು ಓಟು ಎಲ್ಲ ಫುಲ್ ಕಾಂಗ್ರೆಸ್ಸಿಗೆ. ಇವ್ರು ಮನೇಲೆ ಕೂತ್ಕೊಂಡು ಯೋಚನೆ ಮಾಡಿರ್ತಾರೆ, ಆಯಾ ಇದು ಕೊಳಚೆ ಪ್ರದೇಶದ ಮುಸಲ್ಮಾನರು, ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡುವಂಥ ಮುಸಲ್ಮಾನರು, ಬಡ ಮುಸಲ್ಮಾನರು ಇನ್ನು ಎಲ್ಲಿಗೆ ಓಟ್ ಹಾಕ್ತಾರೆ? ಎಲ್ಲಿಗೂ ಓಟ್ ಹಾಕೋದಿಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ. ನಾನು ಯಾಕೆ ಆ ಪ್ರದೇಶಕ್ಕೆ ಹೋಗಲಿ ಅಂತ ಅವರು ಅವರಲ್ಲಿಗೆ ಹೋಗಲೇ ಇಲ್ಲ. ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಆ ಕಡೆ ತಲೆನೇ ಹಾಕಲಿಲ್ಲ. ಆ ಮಹಿಳೆಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಬಂದಿದ್ರಿ ಶಿವಲಿಂಗೇಗೌಡ್ರೆ, ಮತ್ತೆ ನೀವು ಬರಲೇ ಇಲ್ಲ, ಈಗಲಾದರೂ ಬನ್ನಿ, ನಮ್ಮ ಸಮಸ್ಯೆಯನ್ನು ಕೇಳಿ. ಜೊತೆಗೆ ಸಮಾಜಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹುಡುಕೊಡಿ, ಇವ್ರು ಬರದೇ ಹೋದ್ರೆ ನಮ್ಮನ್ನು ಹುಡುಕೊಡಿ ಅಂತೇಳಿ ಕೂಡ ಆ ಬ್ಯಾನರನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ಬ ಕಮಿಷನರ್ ಕೂಡ ಇದ್ದಾರೆ. ಹಾಸನ ಜಿಲ್ಲೆಯೊಳಗಡೆ ಅರಸೀಕೆರೆ ನಗರಸಭೆಯನ್ನು ಹೊಂದಿದೆ. ಅರಸೀಕೆರೆ ಒಂದು ನಗರಸಭೆಯನ್ನು ಹೊಂದಿರುವಂತಹ ಅತಿ ದೊಡ್ಡ ಒಂದು ಸಂಸ್ಥೆಯಾಗಿದೆ. ಅಲ್ಲಿಯ ಕೃಷ್ಣಮೂರ್ತಿ ಅಂತ ಕಮಿಷನ್ ಇದ್ದಾರೆ. ನಾವು ಅವರಿಗೆ ಫೋನ್ ಮುಖಾಂತರ ಮಾಡಿ ಕೇಳೋಣ ಅಂತ ಬಿಟ್ಟು ಒಂದು ಪ್ರಯತ್ನ ಕೂಡ ಮಾಡ್ತಾಯಿದ್ವಿ, ಅವರಿಗೆ ಸಿಗಲಿಲ್ಲ. ಬನ್ನಿ ಒಂದ್ಸತಿ ಕೃಷ್ಣಮೂರ್ತಿ ಅವರು ಏನು ಹೇಳ್ತಾರೆ ಈ ಸಮಸ್ಯೆಗೆ ಸಂಬಂಧಪಟ್ಟೆ ಅಂತ ಬಿಟ್ಟು ಅವರಿಗೆ ಒಂದು ದೂರವಾಣಿ ಕರೆ ಮುಖಾಂತರ ಮಾತನಾಡೋಣ ಅಂತೆ. ಹಲೋ ಕೃಷ್ಣಮೂರ್ತಿ ಸರ್, ನಮಸ್ತೆ ಸರ್.
ನಮಸ್ತೆ
ಸರ್, ಇದು Namma Hassan T ವಿಯಿಂದ ನಾನು ಮಲ್ನಾಡ್ ಮೆಹಬೂಬ್ ಮಾತಾಡ್ತಾ ಇದ್ದೀನಿ ಸರ್.
ಸರ್.
Namma Hassan T ವಿಯಿಂದ ನಾನು ಮಲ್ನಾಡ್ ಮೆಹಬೂಬ್ ಮಾತಾಡ್ತಾ ಇದ್ದೀನಿ, ಕೇಳಿಸ್ತಾ ಇದೆಯಾ ಸರ್?
ಹಾ ಹೇಳಿ ಸರ್, ಹೇಳಿ, ಕೇಳಿಸ್ತಾ ಇದೆ.
ಸರ್, ಅದೇ ನಾನು ಒಂದು ವಿಶೇಷ ಸುದ್ದಿ ಮಾಡ್ತಾಯಿದ್ವು. ಅದೇ ನಮ್ಮ ಬಾಬಾ ಕಾಲೋನಿಯಲ್ಲಿ ತುಂಬ ಅನೇಕ ದಿನಗಳಿಂದ ಕಸ ಕಡ್ಡಿ ತುಂಬ ನಾರ್ತಾ ಇತ್ತು ಅಂತ ಹೇಳಿ ನಾವು ಸುದ್ದಿ ಮಾಡಿದ್ವು ನಾವು ಆ್ಯಕ್ಚುಲಿ Namma Hassan T ವಿಯಿಂದ.
ಹಾ ಹಾ
ನೀವೇನೋ ಸ್ಪಂದಿಸಿ ಇವತ್ತೇನೋ ಎಲ್ಲ ಕ್ಲೀನ್ ಮಾಡ್ತಾ ಇದೆ ಅಂತ ಗೊತ್ತಾಯಿತು. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾ ಫೋನ್ ಮಾಡಿದೆ ಸರ್.
ಹೌದು ಸರ್, ಹೇಳಿ ಸರ್, ಹೇಳಿ ಹೇಳಿ ಸರ್.
ಸರ್, ಇಷ್ಟು ದಿನ ಯಾಕೆ ಸರ್ ಆ ಏರಿಯಾ ಕ್ಲೀನ್ ಮಾಡೋಕ್ಕೆ ಸಾಧ್ಯತೆ ಆಗಿತ್ತಿಲ್ಲ? ಯಾಕೆ Namma Hassan T ವಿಯಿಂದ ಒಂದು ಸುದ್ದಿ ಮಾಡಿದ ಮೇಲೇ ಅದು ಕ್ಲೀನ್ ಮಾಡೋದಕ್ಕೆ ಸಾಧ್ಯತೆ ಆಯಿತು ಅಂತ?
ಸರ್, ರೆಗ್ಯುಲರ್ ಆಗಿ ಕ್ಲೀನ್ ಮಾಡ್ತಾ ಇರ್ತೀವಿ. ಆ ಏರಿಯಾದಲ್ಲಿ ಸ್ವಲ್ಪ ಆ, ಚರಂಡಿಗಳನ್ನ ಸ್ಟಾಗ್ನೇಷನ್ ಆಗಿ ಹಂಗಾಗಿ ಆ ವಾರ್ಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ ಹಾಂ
ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀವಿ. ಮತ್ತೆ ಆ ವಾರ್ಡಿಗೆ ಪ್ರತಿದಿನ ಆಟೋ ಹೋಗುತ್ತೆ. ಆ ಜ ಅಲ್ಲಿ ಜನಗಳು ರೆಸ್ಪಾನ್ಸ್ ಮಾಡಲ್ಲ.
ಹಾಂ
ಮುನ್ಸಿಪಾಲ್ಟಿಗೆ ಆಟೋಗಳಿಗೆ ಕಸ ಕೊಡ್ದಲೆ ಚರಂಡಿ ಕಸ ಹಾಕಿ ಈ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಆ ಪ್ರಾಬ್ಲಮ್ ಇಂದ ಇವತ್ತು ಹೋಗಿ ಎಲ್ಲ ಅವೇರ್ನೆಸ್ ಕೊಟ್ಟು ಬಂದಿದೀವಿ, ಯಾವ್ದೇ ಕಾರಣಕ್ಕೂ ಚರಂಡಿ ಕಸ ಹಾಕ್ಬೇಡಿ ಅಂತ. ನಮ್ ಗಾಡಿ ಬರ್ತದೆ, ನಮ್ ಗಾಡಿಗೆ ಹಾಕಿ ಅಂತ ಹೇಳಿದೀವಿ.
ಹಾಂ ಹಾಂ ಹಾಂ
ನೋಡೋಣ ಹೆಂಗೆ ಸ್ಪಂದನೆ ಮಾಡ್ತಾರೆ ಜನಗಳು ಮುಂದಿನ ದಿನಗಳಲ್ಲಿ.
ಸರ್, ಮತ್ತು ಅವರು ಒಂದು ಬ್ಯಾನರ್ ಹಿಡಿದು ಕೂಡ ಒಂದು ಪ್ರದರ್ಶನ ಮಾಡ್ತಾಯಿದ್ರು, ಶಾಸಕರೇ ಕಾಣೆ ಆಗ್ಬಿಟ್ಟಿದ್ದಾರೆ, ನಮ್ಮ ಏರಿಯಾಗೆ ಬನ್ನಿ ಅಂತ ಹೇಳಿ ಅಂತ. ಆ ಮಟ್ಟಕ್ಕೆ ಅವರು ಒಂದು ಬ್ಯಾನರ್ ಹಿಡಿದು ಮಾಡ್ತಾರೆ ಅಂದರೆ
ಶಾಸಕ ಏನಾಗ ಏನಾಗುತ್ತೆ ಅಂದ್ರೆ ನಾವು ಆ ವಿಚಾರಗಳನ್ನ ನಮಗ್ ಮಾತಾಡಕ್ ಆಗಲ್ಲ. ಯಾಕೆಂದ್ರೆ ಅಲ್ಲಿ ಏನೇನ್ ನಡೆಯುತ್ತೆ, ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಏನೇನಾಗುತ್ತೆ ಅಂತ ನಮಗ್ ಗೊತ್ತಾಗಲ್ಲ. ಬಟ್ ನಮಗ್ ಗೊತ್ತಿರೋದು ಅಲ್ಲಿ ಸ್ವಚ್ಛತೆ ಸ್ವಲ್ಪ ಖಂಡಿತ ಆಗಿತ್ತು, ನಾವು ಸ್ವಚ್ಛತೆನ ಕ್ರಮ ತಗೊಂಡಿದೀವಿ. ಬಟ್ ಅವರು ಅಲ್ಲಿ ನಾಗರಿಕರು ಸ್ವಲ್ಪ ಎಚ್ಚೆತ್ಕೋಬೇಕು.
ಹಾಂ
ದಯಮಾಡಿ ಅವ್ರಿಗೆ ಸುದ್ದಿ ಮುಟ್ಸಿ, ಏನು ಆಟೋಕ್ ಬರ್ತದೆ ಆಟೋ ಕಸ ಕೊಡಕ್ ಹೇಳಿ, ಎಲ್ಲಾ ಆಟೋಗಳಿಗೂ ಕಸ ಕೊಡಕ್ ಹೇಳಿ ಗುರುಗಳೇ.
ಅಂದರೆ ಆ ಏರಿಯಾಗೆ ಡೈಲಿ ಆಟೋ ಹೋಗುತ್ತಾ ಸರ್ ಅಲ್ಲಿಗೆ?
ಖಂಡಿತ ಹೋಗುತ್ತೆ.
ಆಯಿತು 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 Krishnamurthy sir, okay, thank you sir.
Okay okay okay.
ನೋಡಿ, ಕೃಷ್ಣಮೂರ್ತಿಯವರು ಅವ್ರು ಏನಪ್ಪ ಆರೋಪ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿಯ ಜನಗಳು ಸ್ಪಂದಿಸೋದಿಲ್ಲ. ಅವರು ಒಂದು ಏನು ವಾಹನ ಇದೆ, ಕಸದ ವಾಹನಕ್ಕೆ ಅವರು ಕಸವನ್ನು ಹಾಕೋದಿಲ್ಲ, ನೇರವಾಗಿ ಚರಂಡಿಗೆ ಹಾಕ್ತಾರೆ ಅಂತ. ಆದರೆ ಈ ದೃಶ್ಯಗಳನ್ನು ನೋಡಿದಾಗ ನಮ್ಗನ್ಸುತ್ತೆ ಇಲ್ಲಿಗೆ ಸುಮಾರು ಎರಡು ಮೂರು ತಿಂಗಳಾಗಿದೆ ಒಂದು ಕಸ ಹೋಗುವಂಥ ಗಾಡಿ ಆಗಿದೆ ಅಂತ ಹೇಳ್ತಿದೆ. ಅದು ಇರಲಿ, ನಾವು ಅಲ್ಲಿಯ ಆ ಮೊಹಲದ ಜನಗಳ ಜೊತೆನೂ ಕೂಡ ಒಂದ್ಸತಿ ಮಾತಾಡಿ ನೋಡೋಣ. ಅವರು ಕೂಡ ಇದಕ್ಕೆ ಈ ಕೃಷ್ಣಮೂರ್ತಿಯವರು ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಶಾಸಕರು ಸಿಕ್ಕಿಲ್ಲ, ಇದ್ರ ಜೊತೆಗೂ ಕೂಡ ಅವರು ಏನು ಹೇಳ್ತಾರೆ ಅನ್ನೋದು ಕೂಡ ಅವ್ರ ಜೊತೆ ಒಂದ್ಸತಿ ಮಾತಾಡೋಣ ಅಂತ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಾವು Namma Hassan T ವಿಯಿಂದ ನಾನು ಮಲ್ನಾಡ್ ಮೆಹಬೂಬ್ ಮಾತಾಡ್ತಾ ಇದ್ದೀನಿ ಸರ್. ನಿಮ್ಮ ಹೆಸರೇನು ಸರ್?
ಹೇಳಿ ಸರ್. ಸರ್, ನಾವು ಮೊಹಮ್ಮದ್ ಜಫರ್ ಅಂತ
ಜಾಫರ್ ಅವರೇ, ಏನು ನಿಮ್ಮ ಸಮಸ್ಯೆ ಅಲ್ಲಿ?
ಸರ್. ಇಲ್ಲಿ ಅಂದ್ರೆ ಚರಂಡಿ ಡ್ರೈನೇಜಿಗೆಲ್ಲ ಕಸ ಗಿಸ ತಗೊಬಂದು ಹಾಕ್ತಾರೆ ಅಂತ ಅವರು ಹೇಳಿದ್ದಾರೆ.
ಹಾಂ
ಅಂದ್ರೆ ಜನಕ್ಕೆ ಆಟೋ ಮನೆ ಮುಂದೆ ಬರಲ್ಲ, ಯಾಕಂದ್ರೆ ಚರಂಡಿಗೆ ಸೇತುವೆ ಇಲ್ಲ, ಸೇತುವೆ ಮುರಿದೋಗಿದೆ.
ಹಾಂ ಹಾಂ
ಮುರಿದೋಗಿದ್ದ ಕಾರಣದಿಂದ ಆಟೋ ಅಲ್ಲಿಂದ ಹಂಗೆ ಹಂಗೆ ಹೋಗ್ತದೆ, ಬರಲ್ಲ. ಈಗ ಜನ ಕಸ ಹಾಕೋದಂದ್ರೆ ಎಲ್ಲ ಹಾಕ್ತಾರೆ, ಮನೆಯಲ್ಲಿ ಎಷ್ಟು ದಿನ ಅಂತ ಸ್ಟಾಕ್ ಮಾಡ್ತಾರೆ ಸರ್.
ಹಾಂ ಈಗ ನಾನು ನಿಮಗೆ ಕಾಲ್ ಮಾಡೋಕ್ಕಿಂತ ಮೊದಲು ಅಲ್ಲಿ ಕೃಷ್ಣಮೂರ್ತಿ ಇದ್ದಾರಲ್ಲ ಕಮಿಷನರ್, ಅವ್ರನ್ನ ನಾನು ಫೋನ್ ಮಾಡಿದ್ದೆ.
ಹಾಂ ಹಾಂ ಹಾಂ
ಅವ್ರೇನು ಹೇಳ್ತಾರೆ ಅಂದರೆ, ಅಲ್ಲಿಯ ಜನಗಳು ಸ್ಪಂದನೆ ಮಾಡೋದಿಲ್ಲ, ಕಸವನ್ನು ವಾಹನಕ್ಕೆ ಹಾಕೋದಿಲ್ಲ, ಚರಂಡಿಗೆ ನೇರವಾಗಿ ಹಾಕ್ತಾರೆ, ಹಾಗಾಗಿ ಸಮಸ್ಯೆ ಆಗಿದೆ ಅಂತ.
ಹಾಂ ಹಾಂ ಸರ್ ವಾ ಸರ್ ವಾಹನ ಮನೆ ಮುಂದೆ ಬಂದ್ರೆ ವಾಹನಕ್ಕೆ ಹಾಕ್ತಾರೆ, ಯಾರು ಇಷ್ಟಪಡಲ್ಲ ಕಸನ ಮನೆ ಒಳಗಡೆ ಇಟ್ಕೊಳ್ಳೋಕೆ.
ಹಾಂ ಹಾಂ
ಹಾ, ವಾಹನನೇ ಬಂದಿಲ್ಲ ಅಂದ್ರೆ ಎಷ್ಟು ದಿನ ಅಂತ ಸ್ಟಾಕ್ ಮಾಡ್ತಾರೆ ಹೇಳಿ?
ಹೌದು, ಆ ಒಂದು ಸೇತುವೆನೂ ನಾನು ನಾನು ಕೂಡ ವಿಡಿಯೋದಲ್ಲಿ ನೋಡಿದೆ ಒಂದು.
ಹಾಂ ಆ ಸೇತುವೆ ಎಲ್ಲ ಮುರಿದೋಗಿದೆ ಸರ್, ಸೈಕಲ್ ಹೋಗಲ್ಲ ಅಲ್ಲಿಂದ.
ಹಾಂ ಹಾಂ
ಈಗ ಹಂಗೆ ಅವ್ರು ಬಂದು ನಿನ್ನೆ ನ್ಯೂಸ್ ಕವರೇಜ್ ಮಾಡಿದ್ರಿಂದ ಬರೀ ಚಪ್ಪಡಿ ಕಲ್ಲು ಹಾಕೋಗಿದ್ದಾರೆ, ಅದ್ರಲ್ಲಿ ಆಟೋನು ಬರಲ್ಲ ಚಪ್ಪಡಿ ಕಲ್ಲು ಎಳ್ದಿರೋದ್ರಿಂದ.
ಹಾಂ ಅಲ್ಲ, ನೀವು ಈ ನಗರಸಭೆಗೆ ಈ ಕೃಷ್ಣಮೂರ್ತಿ ಕಮಿಷನರ್ ಅವ್ರಿಗೆ ಗಮನಕ್ಕೆ ಈ ಸಮಸ್ಯೆ ಬಗ್ಗೆ ಏನು ಮಾತಾಡಿದ್ರಾ, ತಂದಿದ್ರಾ?
ಹಾ, ಮುಂಚೆ ಎಲ್ಲ ಹೇಳಿದೀವಿ, ಅವರು ಬರ್ತಾರೆ, ಅದ್ ನೋಡ್ಕೊಂಡು ಹೋಗ್ತಾರೆ, ಮತ್ತೆ ಅದೇ ಪೆಂಡಿಂಗ್ ಆಗ್ತಾ ಇರುತ್ತೆ.
ಹ್ಞೂ
ಮಳೆ ಬಂದ್ಬಿಟ್ರೆ ಎಲ್ಲ ನೀರು ಚರಂಡಿ ಫುಲ್ ಆಗಿ ಎಲ್ಲ ಮನೆ ಒಳಗಡೆ ಎಲ್ಲ ಬರ್ತದೆ. ಈಗ ಚರಂಡಿ ಪಕ್ಕದ ಮನೆಯನ್ನು ಮೊನ್ನೆ ಬಿದ್ದಿತ್ತು, ನ್ಯೂಸ್ ಕವರೇಜ್ ಮಾಡಿದ್ರಲ್ಲ, ಈಗ ಅದ್ರ ಪಕ್ಕದ ಮನೆಯನ್ನು ಆಗ್ಲೇ ವೀಕ್ ಆಗಿ ಗೋಡೆ ಆ ಕಡೆ ಮಲಗಿದೆ, ಅದು ಯಾವಾಗ ಬೀಳ್ತದೆ ಅಂತ ಗೊತ್ತಿಲ್ಲ.
ಹಾಂ ಹೌದು ಹೌದು. ಹಾಂ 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 ಹಾಂ. ಮತ್ತು ಈಗ ಆ್ಯಕ್ಚುಲಿ ಅಲ್ಲಿಯ ಕೌನ್ಸಿಲರ್ ಒಬ್ಬರು ಆಯ್ಕೆ ಆಗಿದ್ದರು, ಅವರೇನು ಡಿಸ್ಕ್ವಾಲಿಫೈ ಆಗಿ ಈಗ ಅಧಿಕಾರ ಕಳ್ಕೊಂಡಿದ್ದಾರೆ ಅಂತ ಅಲ್ವಾ?
ಹೌದೌದು ಸರ್.
ಹಾಗಾಗಿ ನಮಗೆ ನೇರವಾಗಿ ನೀವು ನಗರಸಭೆ ಜೊತೆ ಮಾತಾಡಬೇಕು, ಅಲ್ಲಿ ನಿಮ್ಮ ನಗರಸಭೆ ಸದಸ್ಯರು ಇಲ್ಲ, ಹಾಗಾಗಿದೆ ಅಲ್ವಾ ಈಗ ಸಮಸ್ಯೆ?
ಹಾ ಹೌದು ಸರ್, ಹಂಗಾಗಿದೆ.
Okay okay sir, thank you. ನಿಮ್ಮ ಸಮಸ್ಯೆ ಪರಿಹಾರ ಆಗಲಿ, ಒಳ್ಳೆಯದಾಗಲಿ. Namma Hassan T V ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ನಿಮಗೇನಾದ್ರು ಸಮಸ್ಯೆಗಳಾದಾಗ ನಮ್ಮ ವರದಿಗಾರರು ಅಲ್ಲೇ ಮೊಹಿದ್ದೀನ್ ಅಂತ ಇದ್ದಾರೆ, ಅವ್ರ ಜೊತೆ ಮಾತನಾಡಿ, ನಿಮಗೂ ಕೂಡ ಕಾಲ್ ಮಾಡಿ ನಿಮ್ಮ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ನಾವು ಆದಷ್ಟು ಕೂಡ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಸರ್.
ಸರಿ
Thank you.
ಸರಿ, ಧನ್ಯವಾದ ಸರ್.
ಮೊಹಿದ್ದೀನ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀವಿ ಸರ್.
ನೀವು ಏನು ಒಂದು ವರದಿ ಮಾಡಿದ್ರಿ, ಅದರ ಫಲಶ್ರುತಿಯಾಗಿ ಅಲ್ಲಿ ಕೆಲಸ ನಡೀತಾ ಇದೆ ಅಂತ ಕೇಳಿಬಂತು. ಈಗ ಏನಿದೆ ಅಲ್ಲಿ, ಹೆಂಗೆ ನಡೀತಾ ಇದೆ ಕೆಲಸ? ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರಾ ನಗರಸಭೆಯವರು?
ಸರ್, ಸ್ವಚ್ಛತೆ ಮಾತ್ರ ಮಾಡ್ತಾ ಇದ್ದಾರೆ, ಆದ್ರೂ ಆ ಚರಂಡಿ ಹೊಸದಾಗಿ ಕಟ್ಟೋರ್ಗು ಅದು ಯಾವುದೇ ಕಾರಣಕ್ಕೂ ಸಾಲ ಆಗಲ್ಲ ಸರ್ ಅದು.
ನಾನು ಅದೇ ಕಮಿಷನರ್ ಕೃಷ್ಣಮೂರ್ತಿ ಜೊತೆ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಅಲ್ಲಿಯ ಜನಗಳು ಸ್ಪಂದಿಸೋದಿಲ್ಲ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡೋದಿಲ್ಲ ಅವರು, ನೀವೇ ಅವ್ರನ್ನ ಸ್ವಲ್ಪ ಅವೇರ್ನೆಸ್ ಮಾಡಿ ಅಂತಲೂ ಕೂಡ ಅವ್ರು ಹೇಳ್ತಾ ಇದ್ರು. ಕಸ ತಂದು ವಾಹನಕ್ಕೆ ಹಾಕ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಮತ್ತು ನಾನೀಗ ಅಲ್ಲಿಯ ನಿವಾಸಿಯವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ರು, ಅಲ್ಲಿ ಸೇತುವೆ ಮುರಿದೋಗಿದೆ, ಅಲ್ಲಿ ವಾಹನನೇ ಬರೋದಿಲ್ಲ, ನಾವು ಹೆಂಗೆ ತೊಗೊಂಡಾಗ ಅಲ್ಲಿಗೆ ಹಾಕೋಣ ಅಂತ ಹೇಳ್ತಾ ಇದ್ರು. ಏನಿದು ಕ ಇದು ಸಮಸ್ಯೆಯಲ್ಲಿ?
ಸರ್, ಹಲವು ವರ್ಷ ಆ ಸೇತುವೆ ಮುರಿದೋಗಿ ಹಲವೇ ವರ್ಷಗಳಾಗಿದೆ ಸರ್.
ಹಾಂ ಹಾಂ
ಆ ಕಾರಣದಿಂದ ಅಲ್ಲಿ ಆಟೋ ಹೋಗೋಕೆ ಸಾಧ್ಯ ಇಲ್ಲ ಸರ್. ಅಲ್ಲಿ ನೋಡಿ ನೋಡಿರ್ಬೋದು ನೀವು ಒಂದು ವಿಡಿಯೋ ಅಲ್ಲಿ
ಅದೇ ನೋಡಿ ನೋಡಿದೆ, ಒಂದು ಬೈಕಲ್ಲಿ ತುಂಬ ಮಹಿಳೆ ಒಂದು ತುಂಬ ಕಷ್ಟದಲ್ಲಿ ಹೋಗುತ್ತೆ, ಒಂದು ಸಣ್ಣ ಪಾಪು ಇದೆ ಅಷ್ಟೇ.
ಸರ್. ಅಂತ ಹಲವು ಗಾಡಿಗಳಲ್ಲಿ ಬಿದ್ದಿ ತುಂಬಾ ಕೈಕಾಲು ಮುರಿದಿರೋದು ಉದಾಹರಣೆಗಳಿವೆ ಸರ್.
ಹಾಂ ಹಾಂ ಹಾಂ
ಆದ್ರೂ ತುಂಬಾ ಸಲ ಇದ್ರ ಬಗ್ಗೆ ನಾವು ಅದು ವರದಿ ಮಾಡಿದ್ರು ಸಹ ಅದನ್ನು ಸರಿಪಡಿಸಿಲ್ಲ ಸರ್.
ಹಾಂ ಹಾಂ
ಆ ಕಾರಣದಿಂದ ಈ ರೀತಿ ಆಗಿದೆ ಅಷ್ಟೇ.
ಹ್ಞೂ ಹೌದು, ಕೃಷ್ಣಮೂರ್ತಿಯವರು ಕೂಡ ತಮ್ಮ ಜವಾಬ್ದಾರಿಯಿಂದ ನುಡಿಸ್ಕೊಳ್ಳೋದಕ್ಕೆ ಏನೇನೋ ಮಾತಾಡ್ತಾರೆ ಅನ್ನಿಸ್ತು ನನಗೆ ಆಮೇಲೆ.
ಅದು ಹಳೆ ಹೆಚ್ಚು ಕಡಿಮೆ ತುಂಬಾ ಒಂದು ಹೌದು ಸರ್.
ಅವರು ಕೂಡ ಇಂಥ
ಸರ್ ಹೆಚ್ಚು ಕಡಿಮೆ ಆ ಚರಂಡಿ ನೂರಾರು ವರ್ಷದ ಹಳೆ ಕಾಲದ ಚರಂಡಿ ಸರ್ ಅದು.
ಹಾಂ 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 ಹಾಂ
ಆ ಚರಂಡಿಯಲ್ಲಿ ಸೈಜ್ಗಳು ಯಾವಾಗ್ಲೂ ಮಣ್ಣೆಲ್ಲ ಮುಚ್ಚಿಕೊಂಡು ಚರಂಡಿನೇ ಮಾಯ ಆಗಿದೆ.
ಹೌದಾ?
ಹೌದು ಸರ್.
ಅಲ್ಲಿ ಎಷ್ಟು ಜನ ವಾಸ ಮಾಡ್ತಾರೆ ಆ ಮೊಹಲ್ಲದಲ್ಲಿ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ?
ಸರ್ ಹೆಚ್ಚು ಕಡಿಮೆ ಅದು ಅಲ್ಲಿ ಅಲ್ಲಿ ಒಂದು ನೂರಾರು ಮನೆಗಳಿದಾವೆ ಸರ್.
ಓ ಹೌದಾ? ಹಾಂ ಹಾಂ.
ಆಮೇಲೆ ಇನ್ನೊಂದು ಏನಂದ್ರೆ ಅಲ್ಲಿ ಮಳೆ ಬಂದ್ರೆ ನೀರೇ ಹೋಗಕ್ ಸಾಧ್ಯನೇ ಇಲ್ಲ ಸರ್ ಅದು.
ಓ, ಎಲ್ಲ ಫುಲ್ ಬ್ಲಾಕ್ ಆಗ್ಬಿಡ್ತು, ಎಲ್ಲ ನೀರೆಲ್ಲ ಹೊರಗಡೆ ಬರುತ್ತೆ.
ಎಲ್ಲಾ ಮನೆಗಳಲ್ಲಿ ನೀರು ಹೋಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಇನ್ನು ತುಂಬಾ ಅಲ್ಲಿ ಪ್ರಾಬ್ಲಮ್ಗಳಿದೆ ಸರ್ ಅಲ್ಲಿ.
ಬೇರೆದು ಬೇರೆದು ಇದಾವ? ನೀರು ನೀರು ಇದೆ, ನೀರಿನ ಅದೇ ಅದೇ ಕುಡಿಯೋ ನೀರಿನ ಸಮಸ್ಯೆ, ಏನಾರು ಬೆಳಕಿನ ಸಮಸ್ಯೆ, ರಸ್ತೆ ಸಮಸ್ಯೆಗಳು?
ಇಲ್ಲ ಇಲ್ಲ ಸರ್, ನೀರಿನ ಏನ್ ಸಮಸ್ಯೆ ಇಲ್ಲ.
ಹಾಂ ಹಾಂ
ಆದ್ರೆ ಕೆಲವು ಬಡವರದು ಮನೆಗಳು ಬಿದ್ದೋಗಿ ತುಂಬಾ ದಿನಗಳಾಗಿದೆ ಸರ್. ಕೆಲವು ಮನೆಗಳಿಗೆ
ಹಾಂ ಹೌದು, ನೀವು ವರದಿ ಮಾಡಿದ್ರಿ ಲಾಸ್ಟ್ ಟೈಮು, ಅದೇನೋ ಅದ್ರ ಬಗ್ಗೆ ಒಂಚೂರು ವಿವರವಾಗಿ ಹೇಳಿ.
ಸರ್ ಅಲ್ಲೋ ಅದು ಮನೆಗಳನ್ನು ಸ್ಯಾಂಕ್ಷನ್ ಆಗಿದೆ ಸರ್. ಕೆಲವು ಮನೆ ಬಿದ್ದೋಗಿದೆ ಅಂತ ಒಂದ್ಸಲಿ ವರದಿ ಮಾಡಿದ್ವಿ ಮಾಡಿದ್ವಿ ನಾವು.
ಹಾಂ ಹೌದು. ಹಾಂ
ಆ ಸಂದರ್ಭದಲ್ಲಿ ಸರ್ ಅದಕ್ಕೆ ಮನೆಗಳು ಇದ್ರ ಮನೆ ಮನೆಗಳು ಸ್ಯಾಂಕ್ಷನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಇಲ್ಲಿವರೆಗೂ ಅದು ಮನೆಗಳು ಏನು ಉದ್ಘಾಟನೆ ಮಾಡಕ್ಕೆ ಯಾರು ಬಂದಿಲ್ಲ ಸರ್. ಆ ಕಾರಣದಿಂದ ಅದು ಹಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಸರ್.
ಓ, ಎಲ್ಲ ರೆಡಿಯಾಗಿದ್ದಾವೆ, ಆದರೆ ಅದನ್ನು ಅನುಭವಿಸೋಕ್ಕೆ ಆಗ್ತಾ ಇಲ್ಲ ಅದು. ಹಾಂ, ಮನೆಗಳಲ್ಲಿ.
ಇಲ್ಲ, ಅಲ್ಲಿ ಮನೆನೇ ಇನ್ನೂ ರೆಡಿ ಮಾಡಕ್ಕೆ ಇದಾಗಿಲ್ಲ ಸರ್. ಉದ್ಘಾಟನೆ ಇದು ಇದ್ ಮಾಡ್ಬೇಕಂತ ಸರ್ ಶಾಸಕರು ಬಂದು
ಓ, ಗುದ್ ಅದಂದರೆ ಗುದ್ಲಿ ಪೂಜೆ ಮಾಡಬೇಕು ಅಂತ.
ಹಾ ಗುದ್ಲಿ ಪೂಜೆ ಮಾಡ್ಬೇಕಂತ ಕಾಯ್ತಾರೆ ಸರ್. ಶಾಸಕರಿಗೆ ಅದಕ್ಕೆ ಕಾಲಾವಕಾಶ ಸಿಗ್ತಾ ಇಲ್ಲ.
ಓ ಪಾಪ, ತು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅವರು. ಮಿನಿಸ್ಟರ್ ಆಗಬೇಕೀಗ, ಅವ್ರು ಮಿನಿಸ್ಟರ್ ಕೊಟ್ಟಿಲ್ಲ ಅವರಿಗೆ.
ಆ ಕಾರಣದಿಂದ ಅದು ಆ ತರನೇ ಇದಾಗಿದೆ ಸರ್ ಅದು.
ಅವ್ರು ಮಿನಿಸ್ಟರ್ ಆಗೋ ತನಕ ಜನಗಳ ಹತ್ರ ಬರೋದಿಲ್ವಾ ಅಂತ ಮೋಸ್ಟ್ಲಿ ಶಿವಲಿಂಗೇಗೌಡರು ಹಂಗೆ.
ಸರ್ ಚುನಾವಣೆ ಮುಂಚೆ ಚುನಾವಣೆ ಆಗ್ಲಿ ಅಂದ್ರು, ಚುನಾವಣೆ ಆದ್ಮೇಲೆ ಆ, ಮತ್ತೆ ಲೋಕಸಭೆ ಚುನಾವಣೆ ಆಗ್ಲಿ ಅಂದ್ರು. ಲೋಕಸಭೆ ಚುನಾವಣೆ ಆಗಿನೂ ಇಷ್ಟು ದಿನಗಳು ಕಳೆದಿದೆ ಸರ್.
ಹೌದಾ? ಆಯಿತು, ಓಕೆ ಓಕೆ ಮೋತಿನವರೇ, ನಿಮ್ಮ ವರದಿಗೆ ಒಂದು ನ್ಯಾಯ ಸಿಕ್ಕಿದೆ, ಆ ಜನಗಳಿಗೂ ಕೂಡ ಒಂದು ಸಮಸ್ಯೆ ಪರಿಹಾರ ಆಗಿದೆ. ಇಂತಹ ಜನಪರವಾದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ವರದಿಗಳನ್ನು ನೀವು ಮಾಡ್ತಾ ಇರಿ, ನಾವು ಕೂಡ ಜನಗಳ ಪರಿಹಾರಕ್ಕೆ ನಾವು ಪ್ರಯತ್ನಗಳನ್ನ ಮಾಡ್ತಾ ಇರೋಣ. Thank you thank you Moideen ಅವರೇ.
ಧನ್ಯವಾದಗಳು ಸರ್.
ಇದಾಗಿತ್ತು ಅಲ್ಲಿಯ ನಾಗರಿಕರ ಒಂದು ಪ್ರತಿಕ್ರಿಯೆ ಆಗಿತ್ತು. ಅದ್ರ ಜೊತೆಗೆ ನಮ್ಮ ವರದಿಗಾರವರು ಏನಿದ್ದಾರೆ, Namma Hassan T ವಿಯ ಅರಸೀಕೆರೆಯ ವರದಿಗಾರರು ಮೊಹಸಿನ್ ಕೂಡ ತಮ್ಮ ಅಭಿಪ್ರಾಯನೂ ಕೂಡ ಈಗ ನಿಮ್ಮ ಜೊತೆ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ಕೇಳಿದಿರಿ ಏನಾಗಿದೆ ಅಂತೇಳಿ. ಇದು ಇದಾಗಿತ್ತು ಒಂದು ವಿಶೇಷವಾದಂತಹ ಒಂದು ಸುದ್ದಿ. ಆದರೆ Namma Hassan T V ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ಈ ಸಮಾಜದ ಒಳಗಡೆ ಇಡೀ ಒಂದು ಊರನ್ನು ಒಂದು ವಿಭಾಗ ಮಾಡ್ಕೊಳ್ಳುತ್ತೆ. ಈ ನಗರಸಭೆ, ಪುರಸಭೆ ಸೇರಿದಂತೆ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅವರು ಈ ಒಂದು ಪ್ರದೇಶಗಳನ್ನು ಕೂಡ ಅವರೇ ಒಂದು ವಿಂಗಡಣೆ ಮಾಡ್ತಾರೆ. ಇದು ಇಂತಹ ಜಾತಿಯ ಜನರು ವಾಸ ಮಾಡುವಂಥ ಪ್ರದೇಶ ಅಂತ, ಇವರು ಇಂಥ ಕಡೆ ಇಂಥ ಜಾತಿಯವರೇ ಪ್ರ ವಾಸ ಮಾಡ್ತಾ ಇದ್ದಾರಂತೆ. ನೀವು ಒಂದು ಕಣ್ಣಿಗೆ ಬಟ್ಟೆ ಕಟ್ಕೊಬಿಟ್ಟು ಆ ಏರಿಯಾಗೆ ಹೋದರೆ ಸಾಕು, ನೀವು ಮೂಸಿ ಹೇಳ್ಬಿಡ್ಬೋದು, ಇದು ಮುಸಲ್ಮಾನರು ವಾಸ ಮಾಡುವಂಥ ಪ್ರದೇಶ, ಇದು ದಲಿತರು ವಾಸ ಮಾಡುವಂಥ ಪ್ರದೇಶ, ಇದು ಮೇಲ್ವರ್ಗದ ಜನರು ವಾಸ ಮಾಡುವಂಥ ಪ್ರದೇಶ ಅಂತ ಬೇಕಾದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿ ಬರೀ ಮೂಗಲ್ಲಿ ಮೂಸಿ ಹೇಳ್ಬೋದು. ಬೇಕಾದ್ರೆ ನೀವು ಮೂಗುನೂ ಮುಚ್ಕೊಂಡು, ಕಿವಿನೂ ಮುಚ್ಕೊಂಡು, ಕಣ್ಣು ಮುಚ್ಕೊಂಡು ಕೂಡ ಹೋದರೆ ಬರೀ ನೀವು ಹೋಗ್ತಾ ಇರ್ತಿಲ್ಲ ವಾಹನದಲ್ಲಿ, ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಸುಮಾರು ಗುಂಡಿಗಳು, ಸುಮಾರು ವಿಚಿತ್ರವಾಗಿ ನಿಮಗೆ ಪ್ರಯಾಣ ಆಗ್ತಾ ಇದೆ ತಿಳ್ಕೊಬೇಕು, ಇದು ಮುಸಲ್ಮಾನರು ವಾಸ ಮಾಡುವಂಥ ಮೊಹಲ್ಲ, ಇದು ದಲಿತರು ವಾಸ ಮಾಡುವಂತಹ ಕಾಲೋನಿ, ಇದು ಬ್ಯಾಕ್ವರ್ಡ್ ಕ್ಲಾಸ್ಗಳು ವಾಸ ಮಾಡುವಂಥ ಪ್ರದೇಶ ಅಂತ ಬೇಕಾದ್ರೆ ಒಂದು ವಾಹನದಲ್ಲಿ ಸುತ್ತಾಡ್ತಾನೆ ಗೊತ್ತು ಮಾಡ್ಕೋಬೋದು. ಯಾವ ಪ್ರದೇಶ ಸಮತಟ್ಟವಾಗಿರುತ್ತೋ, ಅಲ್ಲಿ ಗಾಳಿ ಪ್ರಶಾಂತವಾಗಿ ಬರ್ತಾ ಇರುತ್ತೋ ಆ ಪ್ರದೇಶನ ತಿಳ್ಕೊಬೇಕು. ಇಲ್ಲಿ ದಲಿತರು, ಅಲ್ಪಸಂಖ್ಯಾತರು, ಹಿಂದಿಳಿದ ವರ್ಗದವರು ಹಿಂದುಳಿದ ವರ್ಗದವರು ಇಲ್ಲಿ ವಾಸ ಮಾಡ್ತಾ ಇಲ್ಲ ಅಂತ ನೀವು ಬೇಕಾದ್ರೆ ನಿಮ್ಮ ಪಂಚೇಂದ್ರಿಯಗಳನ್ನೆಲ್ಲ ಮುಚ್ಚಿಕೊಂಡು ಹೋಗಿ ಹೋಗಿ ನೋಡಿ ಈ ವ್ಯವಸ್ಥೆ ಒಳಗಡೆ ನೀವು ಆರಾಮಾಗಿ ಪರಿಶೀಲನೆ ಮಾಡ್ಕೋಬೋದು. ಅಂತಹ ವ್ಯವಸ್ಥೆ ಒಳಗಡೆ ನಾವಿದ್ದೀವಿ. ನಾನು ಯಾಕೆ ಒತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಈ ಜಿಲ್ಲೆಯ ಯಾವುದೇ ಮುಸ್ಲಿಂ ಮೊಹಲ್ಲಗಳಿಗೆ ಹೋದರೂ ಅಲ್ಲಿ ಕಂಡು ಬರುವುದು ಒಂದು ಕೊಳಚೆ, ಒಂದು ಕಸ ಇರುವಂಥ ಪ್ರದೇಶಗಳು. ಅಲ್ಲಿಗೆ ಯಾವುದೇ ಟ್ರಾಕ್ಟರ್ ಹೋಗೋದಿಲ್ಲ, ಅಲ್ಲಿ ಯಾವುದೇ ಒಂದು ವಾಹನಗಳು ಹೋಗೋದಿಲ್ಲ, ಅಲ್ಲಿಗೆ ನೀರಿನ ಸಮಸ್ಯೆ ಕಾಡ್ತಾ ಇರುತ್ತೆ, ಅಲ್ಲಿ ಬೆಳಕಿನ ಸಮಸ್ಯೆ ಕಾಡ್ತಾ ಇರುತ್ತೆ, ಎಲ್ಲವೂ ಕೂಡ ಕಾಡ್ತಾ ಇರುತ್ತೆ. ಅಲ್ಲಿಗೆ ಕ್ಯಾರೆ ಅನ್ನೋದಿಲ್ಲ. ಅದು ಅರಸೀಕೆರೆಗೂ ಅನ್ವಯಿಸುತ್ತೆ, ನೀವು ಹಾಸನಕ್ಕೂ ಬಂದರೂ ಕೂಡ ಅನ್ವಯಿಸುತ್ತೆ. ಬೇಕಾದ್ರೆ ನೀವು ಹಾಸನದ ಮೆಹಬೂಬ್ ನಗರ ಆಗಿರ್ಬೋದು, ಚಿಪ್ಪಿನಕಟ್ಟೆ ಆಗಿರ್ಬೋದು, ಏಯ್ಟಿ ಫೀಟ್ ರೋಡ್ ಆಗಿರ್ಬೋದು, ಅಂತ ಅನೇಕ ಪ್ರದೇಶಗಳಿದ್ದಾವೆ. ಅಲ್ಲಿಗೆ ಒಂದು ರೌಂಡ್ ಹೋಗಿ ನೀವು <clears throat> ಈಗಲೇ ಹೋಗಿ, ಏನಪ್ಪ ಇದು ಮಲ್ನಾಡ್ ಮಹಬೂಬ್ ಈ ಥರ ಹೇಳ್ತಾ ಇದ್ದಾನೆ, ಸತ್ಯ ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ ತಿಳ್ಕೊಳ್ಳೋಕ್ಕೋಸ್ಕರ ನೀವು ನಿಮ್ಮ ವಾಹನವನ್ನು ಹತ್ತಿ ನೀವು ಈಗ ಮುಸಲ್ಮಾನರು ವಾಸ ಮಾಡುವಂಥ ಪ್ರದೇಶಗಳಿಗೆ ಒಂದು ವಾಹನ ತೊಗೊಂಡು ನೀವು ಹೋಗ್ಬಿಟ್ರೆ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇರೋದಿಲ್ಲ. ಅಲ್ಲಿ ಏನಾದ್ರು ಹೊಸದಾಗಿ ಒಂದು ರಸ್ತೆ ಆಗಿರುತ್ತೆ, ಆ ರಸ್ತೆ ಹೆಂಗಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಆ ಫೀಲಿಂಗೇ ಬರೋದಿಲ್ಲ ಹೊಸ ರಸ್ತೆ ಒಳಗೆ ಹೋಗ್ತಾ ಇದ್ದೀನಿ ಅಂತ. ಆ ಹೊಸ ರಸ್ತೆ ಒಳಗಡೆ ಕೂಡ ಗುಂಡಿಗಳಿರ್ತವೆ, ಹಂಸಗಳಿರ್ತವೆ, ವಿಚಿತ್ರವಾಗಿರ್ತವೆ ಅಲ್ಲಿ ರಸ್ತೆಗಳು. ಚರಂಡಿಗಿಂತ ಮೇಲೆ ರಸ್ತೆ ಇರುತ್ತೆ, ರಸ್ತೆ ಕೆಳಗಡೆ ಚರಂಡಿ ಇರ್ತವೆ, ಆ ವಿಚಿತ್ರವಾಗಿರುತ್ತೆ. ಕೇಳೋರು ಹೇಳೋರು ಯಾರು ಇರೋದಿಲ್ಲ. ಅಲ್ಲಿಯ ಗುಣಮಟ್ಟ ಕೂಡ ಕಳಪೆಯಾಗಿರುತ್ತೆ, ಈ ರೀತಿಯಾಗಿರುತ್ತೆ. ಯಾವಾಗಲೂ ಕೂಡ ಮಳೆಗಾಲದ ಮಳೆ ಬಂತು ಅಂದರೆ ಸಾಕು, ಮುಸ್ಲಿಂ ಮೊಹಲ್ಲಾಗಳ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ಅಲ್ಲಿ ಪ್ರವಾಹದ ರೀತಿಯಲ್ಲಿರುತ್ತೆ. ಪಾಪ ಮನೆ ಎಲ್ಲ ಕಟ್ಕೊಂಡಿರ್ತಾರೆ, ಒಳ್ಳೊಳ್ಳೆ ವಸ್ತುಗಳನ್ನು ಖರೀದಿ ಮಾಡಿರ್ತಾರೆ, ಟಿ ವಿ ಇರುತ್ತೆ, ಮಂಚ ಇರುತ್ತೆ, ಏನೇನೋ ಅವರ ವಸ್ತುಗಳಿರ್ತವೆ. ಒಂದು ದೊಡ್ಡ ಮಳೆ ಬಂತು ಅಂದರೆ ಸಾಕು, ಮುಸ್ಲಿಂ ಮೊಹಲ್ಲಾಗಳು ಎಲ್ಲವೂ ಕೂಡ ಕೊಚ್ಚಿ ಹೋಗ್ತಾ ಇರುತ್ತೆ. ನಿಮಗೆ ಮಂಗಳೂರಲ್ಲೂ ಕೂಡ ನೋಡಿರ್ಬೋದು ನೀವು, ಒಂದು ಕುಟುಂಬ ಮಲಗಿತ್ತು, ಇಡೀ ಮನೆಯೇ ಅವ್ರ ಮೇಲೆ ಬಿದ್ದು ಇಡೀ ಕುಟುಂಬನೇ ಕೂಡ ಸತ್ತೋಗ್ಬಿಟ್ರು. ಅದಕ್ಕೆ ಅವರು ಅಲ್ಲಿ ಅಲ್ಲಿಯ ಮಹಾನಗರ ಪಾಲಿಕೆ ಹೇಳಿದ್ದು, ಒಳ್ಳೆ ಮನೆ ಒಳಗಡೆ ಅವ್ರ ವಾಸ ಇತ್ತಿಲ್ಲ, ಗೋಡೆಗಳು ಸರಿ ಇತ್ತಿಲ್ಲ, ಹಾಗಾಗಿ ಅವ್ರ ಮನೆ ಮೇಲೆ ಬಿದ್ದೋಯ್ತು ಅಂತ ಹೇಳಿದ್ರು. ಯಾವ್ದಾದ್ರು ಒಂದು ಕಾರಣ ಹೇಳಿ ಹೇಳ್ತಾರೆ. ಈ ಪರಿಸ್ಥಿತಿ ಸಕಲೇಶ್ಪುರಕ್ಕೂ ಅನ್ವಯಿಸುತ್ತೆ, ಹೊಳೆನರಸೀಪುರಕ್ಕೂ ಅನ್ವಯಿಸುತ್ತೆ, ಅರಸೀಕೆರೆಗೂ ಅನ್ವಯಿಸಿದೆ, ಚಂದ್ರಾಪಟ್ಟಣಕ್ಕೂ ಅನ್ವಯಿಸುತ್ತೆ, ಬೇಲೂರಿಗೂ ಕೂಡ ಅನ್ವಯಿಸುತ್ತೆ, ಆಲೂರಿಗೂ ಕೂಡ ಅನ್ವಯಿಸುತ್ತೆ. ಎಲ್ಲಿ ಮುಸಲ್ಮಾನರು ಹೆಚ್ಚು ವಾಸ ಮಾಡ್ತಾರೆ ಆ ಪ್ರದೇಶಗಳ ಪರಿಸ್ಥಿತಿ ಎಲ್ಲೂ ಕೂಡ ಇದೇ ರೀತಿ ಇರುತ್ತೆ. ಯಾಕಿರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಕೇಳುವಂತಹ ವ್ಯಕ್ತಿಗಳು ಅಲ್ಲಿ ಇರೋದಿಲ್ಲ. ನಾವು ಅರಸೀಕೆರೆಯ ಒಂದು ವಿಚಾರಕ್ಕೆ ಬಂದಾಗ ಬಾಬಾ ಮೊಹಲದಲ್ಲೂ ಕೂಡ ಅಲ್ಲಿ ಒಬ್ಬ ಕೌನ್ಸಿಲರ್ ಅಂತ ಇದ್ದೇ ಇರ್ತಾರೆ, ಚುನಾಯಿತ ಜನಪ್ರತಿನಿಧಿ ಇದ್ದೇ ಇರ್ತಾರೆ. ಯಾಕೆ ಅವ್ರು ಕೇಳಿಲ್ವಾ ಅಂತ ಪ್ರಶ್ನೆ ನಿಮಗೆ ಬರ್ಬೋದು. ಯಾಕೆ ನೇರವಾಗಿ ಶಾಸಕರಿಗೆ ಮೇಲೇ ಶಾಸಕರ ಮೇಲೇ ಇವರು ಬೆಟ್ಟು ತೋರಿಸಿ ಮಾತಾಡ್ತಾ ಇದ್ದಾರೆ ಯಾಕೆ ಅಂತ ಹೇಳಿದ್ರೆ, ಅಲ್ಲೇನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಚುನಾವಣೆ ನಡೆದಿದೆ, ಅಲ್ಲೂ ಕೂಡ ಒಬ್ಬ ವ್ಯಕ್ತಿ ಗೆದ್ದಿದ್ರು, ಸಿಕಂದರ್ ಅಂತ ಹೇಳಿ ಅವರು ಏನೋ ಗೆದ್ದಿದ್ರು. ಆದರೆ ಏನೋ ಅವರು ಅವರ ಸದಸ್ಯತ್ವ ಏನೋ ರದ್ದಾಗೋಗಿದೆ. ಈಗ ಅವರು ಅಧಿಕಾರದಲ್ಲಿ ಇದ್ದ ಸಂಪೂರ್ಣ ಅಧಿಕಾರ ಇರೋದು ನಗರಸಭೆಯ ಕಮಿಷನರ್ ಹತ್ರ ಇದೆ. ಕಮಿಷನರ್ ಹೇಳಿದಪ್ಪ ಜನನೇ ಸರಿ ಇಲ್ಲ ಅಂತ ನೇರವಾಗಿ ಹೇಳ್ತಿದ್ದಾರೆ. ಅಲ್ಲಿ ಜನಗಳ ಸರಿ ಇಲ್ಲ, ಸ್ಪಂದಿಸ್ತಾ ಇಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಆದರೆ ನೀವು ವಿಡಿಯೋದಲ್ಲಿ ನೋಡಿ ನೋಡ್ಬೋದು, ಅಲ್ಲಿಗೆ ರಸ್ತೆಗೆ ಒಂದು ಏನಾದರೂ ಹಾಕೋದಕ್ಕೆ ಅಂದರೆ ಆ ರಸ್ತೆನೇ ಇಲ್ಲ, ಅಲ್ಲಿ ಹೋಗಿ ಆಟೋಗಳು ಹೋಗೋಕ್ಕಾಗೋದಿಲ್ಲ ಅಲ್ಲಿ. ಅದರ ಮೇಲೆ ಒಂದೇ ಒಂದು ಚಪ್ಪಡಿ ಕಲ್ಲಿದೆ, ಒಂದೇ ಒಂದು ಚಪ್ಪಡಿ ಕಲ್ಲ ಮೇಲೆ ಯಾವ್ದಾರು ವಾಹನ ಹೋಗೋಕ್ಕಾಗತ್ತಾ? ಆಗೋದಿಲ್ಲ. ಇಂತಹ ಪರಿಸ್ಥಿತಿ ಇದೆ. ಅದಕ್ಕೆ ನಮ್ಮ ಹಾಸನ ಟಿ ವಿ ಒಂದು ಗ್ರೌಂಡ್ ರಿಪೋರ್ಟಿಂಗ್ ಮಾಡೋದಕ್ಕೋಸ್ಕರ ಒಂದು ಪ್ರಯತ್ನ ಪಡ್ತಾ ಇದೆ. ನಾವು ಈ ಒಂದು ವಿಷಯವನ್ನು ಯಾಕೆ ಎತ್ಕೊಂಡ್ವಿ ಅಂತ ಹೇಳಿದ್ರೆ, ಈಗ ಮುಂದಿನ ನಿಮಗೆ ಒಂದು ಭಾಗವನ್ನು ತೋರಿಸ್ತೀವಿ. ನಾವು ನಿನ್ನೆ ಇದನ್ನು ವರದಿ ಮಾಡಿದ್ದು. ಆ ವರದಿ ಮಾಡಿದ ನಂತರ ಕಮಿಷನರು ಎಲ್ಲರೂ ಚೂರು ಎಚ್ಚೆತ್ಕೊಂಡ್ರು, ಓ ಏನೋ ಇಲ್ಲಿ ಆಗ್ತಾ ಇದೆ ಅಂತೇಳಿ. ಅದಾದ ನಂತರ ಇಡೀ ನಗರಸಭೆ ಅಲ್ಲಿಗೆ ಹೋಯಿತು, ಹೋಗಿ ಕಸ ಎತ್ತುವಂಥ ಒಂದು ಕೆಲಸವನ್ನು ಮಾಡಿದ್ರು. ಈಗ ಅಲ್ಲಿ ಸ್ವಚ್ಛತೆ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಹಾಸನ ಟಿ ವಿ ಅನೇಕ ವಿಚಾರಗಳನ್ನು, ಜನಪರವಾಗಿರುವಂಥ ಅನೇಕ ವಿಚಾರಗಳನ್ನು ಎತ್ತಿ ಅನೇಕ ವರದಿಗಳನ್ನು ಮಾಡಿದೆ, ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಯಾವುದಾರ ಸಮಸ್ಯೆಗಳನ್ನು ಕಂಡಾಗ ನೇರವಾಗಿ ಕೆಳಗಡೆ ಏನು ಕಾಣ್ತಾ ಇದೆ ಆ ನಂಬರಿಗೆ ಫೋನ್ ಮಾಡಿ ನೀವು ವಿಚಾರವನ್ನು ತಿಳಿಸಿ, ನಿಮಗೆ ನ್ಯಾಯ ಸಿಗುವಂಥ ಕೆಲಸವನ್ನು, ನಿಮ್ಮ ಮೂಲಭೂತ ಸೌಕರ್ಯ ಸಿಗುವಂಥ ಕೆಲಸವನ್ನು, ನಿಮ್ಮ ಕುಂದುಕೊರತೆ ನೀಗಿಸುವಂಥ ಕೆಲಸವನ್ನು ನಮ್ಮ ಹಾಸನ ಟಿ ವಿ ಮಾಡುತ್ತೆ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.